ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ನನ್ನ ಯೂಟ್ಯೂಬ್ ಚಾನಲ್ನ ಎರಡನೇ ವ್ಲಾಗು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನಿವತ್ತು ಡ್ಯೂಟಿ ಮುಗಿಸ್ಕೊಂಡು ನಮ್ಮಮ್ಮ ಮನೆಗೆ ಹೋಗ್ತಾಯಿದ್ದೀನಿ ನನ್ನ ಮಗನ ನೋಡೋದಕ್ಕೆ ಅಂತ. ನನ್ನ ಮಗನ ನೋಡಿ ತುಂಬ ದಿನ ಆಗಿತ್ತು. ಸೊ ಅವನ್ನ ನೋಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಬಂದೆ. ಅಪ್ಪ ಬಸ್ ಸ್ಟ್ಯಾಂಡಿಗೆ ಬಂದಿದ್ದರು ಕರ್ಕೊಂಡು ಬರೋಕ್ಕೆ ಅಂತ. ಸೊ ಬಂದೆ. ಸೊ ಅಲ್ಲಿ ಕಾಣಿಸ್ತಿರೋದೇ ನಮ್ಮನೆ. ಬ್ಲೂ ಕಲರ್ ಇದೆಯಲ್ಲ, ಅದೇ ನಮ್ಮನೆ. ಅಪ್ಪನ ಜೊತೆ ಹೋಗ್ತಾ ಇದ್ದೀನಿ. ಈಚೆಗಡೆ ಅಜ್ಜಿ ಕಾಯ್ತಾ ಇದ್ದಾರೆ. ಅಮ್ಮ ಅಜ್ಜಿ ಎಲ್ಲ ನಾನು ಬರೋದನ್ನೇ ಕಾಯ್ತಾ ಇದ್ದಾರೆ. ಸೊ ತವ್ರ ಮನೆ ಅಂದರೆ ನಮಗೂ ಖುಷಿನೇ ಅಲ್ವಾ? ಖುಷಿ ಅಂತ ಹೇಳೋಕ್ಕಾಗಲ್ಲ, ಹೇಳೋಕ್ಕೆ ತೀರದು ಹೆಣ್ಮಕ್ಳಿಗಂತೂ. ಸೊ ಫೈನಲಿ ಮನೆಗೆ ಬಂದೆ. ನನ್ನ ಮಗ ಇನ್ನೂ ಕಾನ್ವೆಂಟಿಂದ ಬಂದಿರಲಿಲ್ಲ. ಸೊ ನಾನು ಒಳಗಡೆ ಹೊಸ್ಕೊಂಡಿದ್ದೆ. ಬರ್ತಾ ಇದ್ದಾನೆ ನೋಡಿ, ಅವನೇ ನನ್ನ ಮಗ. ಏನೋ ಅವರ ಮೊಮ್ಮಂಗೆ ಹೇಳ್ಕೊಂಡು ಬರ್ತಾ ಇದ್ದಾನೆ. ನೋಡ್ದ ನನ್ನ ಇವಾಗ. ಸೊ ನಾನು ನೋಡಿದ್ಮೇಲೆ ಸ್ವಲ್ಪ ಕೋಪನ ಪ್ರೀತಿನ ಏನು ಅಂತ ಗೊತ್ತಾಗಲ್ಲ. ಸೊ ಫೈನಲಿ ಬಂದ. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ರಿಲೇಷನ್ ಮನೆಗೆ ಹೋಗೋಣ, ಪಾಪನ ನೋಡ್ಕೊಂಬರೋಕ್ಕೆ ಅಂತ ಹೇಳಿದ್ರು. ರೆಡಿಯಾಗಿ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಸೊ ನಾನು, ಅತ್ತಿಗೆ, ನನ್ನ ಮಗ, ನಮ್ಮಮ್ಮ. ನಮ್ಮಪ್ಪ ನನ್ನನ್ನು, ನಮ್ಮ ಅತ್ತಿಗೆನ, ನನ್ನ ಮಗನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋದರು ಅಮ್ಮನ ಕರ್ಕೊಂಬರೋಕ್ಕೆ ಅಂತ. ಸೊ ಅವ್ರಿಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಫೈನಲಿ ನಮ್ಮಪ್ಪ ಅಮ್ಮ ಬಂದರು. ಅಪ್ಪ ಅಮ್ಮ ಅಂತ ಅವ್ರ ಮನೆ ಅಂದರೆ ಒಂದು ಖುಷಿ ಅಲ್ವಾ ಹೆಣ್ಮಕ್ಳಿಗೆ. ಸೊ ಫೈನಲಿ ಅಪ್ಪ ಅಮ್ಮನೂ ಬಂದರು. ಇವರೇ ನಮ್ಮಪ್ಪ ಅಮ್ಮ, my hero and heroine. ಅಮ್ಮನಿಂದೆ ಬಸ್ಸು ಬಂತು. ಬಸ್ನೂ ಹತ್ಕೊಂಡ್ವಿ. ಬಸ್ಸಲ್ಲಿ ಸೀಟ್ ಇರಲಿಲ್ಲ, ರಶ್ ಇತ್ತು. ಸಂಡೇ ಕೇಳಬೇಕಾ? ಹಾಗೋ ಹೀಗೋ ಬಸ್ ಸ್ಟ್ಯಾಂಡು ತಲುಪಿದ್ವಿ. ಬಸ್ ಸ್ಟ್ಯಾಂಡಲ್ಲಿ ನಮ್ಮಮ್ಮ ಪಾಪ ಬಸ್ ಹುಡುಕಾಡ್ತಾಯಿದ್ರು. 10:15ಗೆ ಬರುತ್ತೆ ಅಂತ ಹೇಳಿದ್ರು. ನಾವು 9:30ಗೆ ಅಲ್ಲಿದ್ವಿ. ಕೊನೆಗೂ ಹಾಗೋ ಹೀಗೋ ಬಸ್ ಬಂದೇ ಬಿಡ್ತು. ಬಸ್ ಹತ್ಕೊಂಡು ಟಿಕೆಟ್ ತೊಗೊಂಡು ಕೂತಿದ್ವಿ. ಹಾಗೆ ಮಾತಾಡ್ತಾಯಿದ್ರು ಅತ್ತಿಗೆನೂ ಅಮ್ಮನೂ. ನಾನು ಹಂಗೆ ಔಟ್ಸೈಡ್ ನೋಡ್ತಾಯಿದ್ದೆ. ಇದೇ ನಮ್ಮ ಚನ್ನಪಟ್ಟಣ. ಹಾಗೆ ನನ್ನ ಮಗ ತಿಂಡಿ ಕೊಡಿಸಿಲ್ಲ ಅಂತ ನನ್ನ ಜೊತೆ ಮಾತಾಡ್ದೇನೆ ಆ ಕಡೆ ತಿರ್ಗಿಕೊಂಡು ಕೂತಿದ್ದ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ಟಾಪ್ ಬಂತು. ಮಕ್ಳಿಗೆ ಹೊಸಳ್ಳಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ ಇಲ್ಲ, ಆ ಕಡೆ ನಡ್ಕೊಂಡೇ ಹೋಗಬೇಕು. 1.5 ಕಿಲೋಮೀಟ್ರ್ ಆಗುತ್ತೆ. ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಬಟ್ ಪ್ಲೇಸ್ ಚೆನ್ನಾಗಿತ್ತು. ಬಿಸಿಲು ಅನ್ನೋದೊಂದು ಬಿಟ್ಟರೆ ಸಖತ್ತಾಗಿತ್ತು ಪ್ಲೇಸು. ಮಾತಾಡ್ಕೊಂಡು ಹಂಗೆ ಅವತ್ತಿನ ದಿನನ ಕಳೆದ್ವಿ. Thank you friends.